ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ day twenty three day diet ಹೇಗೆಲ್ಲ ಹೋಯಿತು ಏನು ಅನ್ನೋದೇ, ಹಾಗೆ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಡಯಟ್ ಟಿಪ್ಸ್ ಜೊತೆಗೆ ಬಂದಿದ್ದೀನಿ ಸ್ನೇಹಿತರೆ. ಹೇಳಬೇಕು ಅಂತಂದರೆ ಇವತ್ತು ಯಾವುದೇ ರೀತಿಯಾದಂತಹ ಡಯಟ್ ವ್ಲಾಗು ಹಾಕಬಾರ್ದು. ಸ್ವಲ್ಪ ಸ್ವಲ್ಪ ಒಂದು ಹಾಫ್ ಡೇವರೆಗೂ ಡಯಟ್ ವ್ಲಾಗ್ ಮಾಡಿದೆ, ಅದಾದಮೇಲೆ ಸ್ವಲ್ಪ ನೆಂಟರು ಬಂದಿದ್ರ, ನನಗೆ ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ಇನ್ನು ಅವರು ಹೋಗಿದ್ದೆ ಮೂರುವರೆ ನಾಲ್ಕು ಗಂಟೆ ಹತ್ರ ಹತ್ರ ಆಗಿಬಿಟ್ಟಿತ್ತು. ತೇಜುಮನ್ ಕರ್ಕೊಬಂದು ಇನ್ನು ನಾನು ನನ್ನ ಟೈಮೆಲ್ಲ ಇದಾಗೋಯ್ತು. ಸರಿ ಅಂತಂದ್ಬಿಟ್ಟು ನಾನು ಸರಿ ಇವತ್ತೇನು ವೀಡಿಯೋ ಮಾಡಿಲ್ವಲ್ಲ ಹಾಕೋದು ಬೇಡ ಅಂದ್ಕೊಂಡಿದ್ದೆ. ಬಟ್ ಸ್ವಲ್ಪ ಹಳೆ ವೀಡಿಯೋಸ್ ಎಲ್ಲನೂ ಹಾಕಿ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡೋಣ, ಸುಮಾರು ಜನ ಇವತ್ತು ಒಂದಷ್ಟು ಡೌಟ್ ಕೇಳಿದ್ದಾರೆ, ಅದಕ್ಕೆ ತಕ್ಕನಾದಂತಹ ಒಂದು ವೀಡಿಯೋ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಹಳೆ ವೀಡಿಯೋಸ್ನೆಲ್ಲ ಹಾಕಿದ್ದೀನಿ ಸ್ನೇಹಿತರೆ. ಫಸ್ಟೇ ಹೇಳ್ತಾ ಇದ್ದೀನಿ, ಬೈಕೋಬೇಡಿ. ನನಗೆ ಆ್ಯಕ್ಚುಲಿ ನಿಜವಾಗ್ಲೂ ಈಗ ಈ ಕ್ಷಣದವರೆಗೂ ನಾನು ಡಯಟ್ದು ಇದೆಲ್ಲನೂ ಎಡಿಟ್ ಮಾಡೋವರೆಗೂ ಬೇಡ, ನಾಳೆ ಒಂದಿನ ಕಮೆಂಟ್ ಇದು ಕಮ್ಯುನಿಟಿ ಟ್ಯಾಬಲ್ಲಿ ಪೋಸ್ಟ್ ಮಾಡಿಬಿಡೋಣ, ಇವತ್ತೊಂದಿನ ಆಗಲ್ಲ ಅಂದ್ಕೊಂಡು ನಾ ಹೇಳೋಣ, ನಾಳೆಯಿಂದ ಹಾಕ್ತೀನಿ ಅಂತ ಹೇಳೋಣ ಅಂದ್ಕೊಂಡೆ. ಜಸ್ಟ್ ಇವತ್ತಿಂದೆಲ್ಲ ಸೇರಿಸಿದ್ರು ಕೂಡ ಒಂದು ನಾಲ್ಕು ನಿಮಿಷ ಕೂಡ ಇರಲಿಲ್ಲ ವೀಡಿಯೋ. ನನಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಬೇಕು, ಒಂದು ಹತ್ತು ಹದಿನೈದು ನಿಮಿಷ ಆದರೂ ಬೇಕೇ ಬೇಕಾಗುತ್ತೆ ನನಗೆ. ಹತ್ರದ ನಿಮ್ ಹತ್ತು ನಿಮಿಷದ ಮೇಲೆ ಇರಬೇಕು ಮ್ಯಾಕ್ಸಿಮಮ್ ಒನ್ ಡೇ ವ್ಲಾಗ್ ಹಾಕಬೇಕು ಅಂತಂದರೆ. ಸೊ ಹಾಗಾಗಿ ದಯವಿಟ್ಟು ಬೈಕೋಬೇಡಿ, ಅಕ್ಕ ನಿನ್ನೆ ಹಾಕಿದ್ದೆ ಕೆಲವೊಂದು ವೀಡಿಯೋ ಹಾಕಿದ್ದಾಳೆ ಅಂತ. ನಾನು ಅವತ್ತಿಂದ ಅವತ್ತಿಂದ ಅವತ್ತಿಂದು ಡಿಲೀಟ್ ಕೂಡ ಮಾಡಿಬಿಡ್ತೀನಿ. ಆದರೂ ಯಾವುದಕ್ಕೂ ಎಮರ್ಜೆನ್ಸಿಗೆ ಮುಂದಿನ ದಿನದ ಒಂದು ವ್ಲಾಗ್ ಇಟ್ಕೊಂಡಿರ್ತೀನಿ. ಯಾಕಂತಂದರೆ ಏನಾದರೂ ಟಿಪ್ಸ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂತಂದರೆ ವೀಡಿಯೋಸ್ ಅನ್ನೋದು ಇರಬೇಕು. ನಾನು ಹಾಗಾಗಿ ಮಕ್ಕಳದ್ದೇನಾದರೂ ಹಾಕಿದ್ರೆ ಎಲ್ಲಿ ಅದು ಕಮ್ಯುನಿಟಿದು ಇದು ಮಾಡಿಬಿಡ್ತಾರೋ ಅನ್ನೋ ಭಯ ಅಷ್ಟೇ. ಹಾಗಾಗಿ ಮಾಮೂಲಿ ಡಯಟ್ದೇ ಹಾಕ್ಬಿಟ್ಟು ಹೇಳ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ ದಯವಿಟ್ಟು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದಿರ ನೋಡಿ. ಒಂದಷ್ಟು ಯೂಸ್ಫುಲ್ ಟಿಪ್ಸ್ ಅಂತೂ ಖಂಡಿತವಾಗ್ಲೂ ಹೇಳ್ತೀನಿ. ಮೇಯ್ನು ಏನಪ್ಪ ಅಂತಂದರೆ, ನನಗೆ ಇವತ್ತಿನ ಒಂದು ವೆಯ್ಟ್ ರಿವ್ಯೂ ಮಾಡಿದ್ನಲ್ಲ ನಿನ್ನೆ, ಇದರಲ್ಲಿ ಸುಮಾರು ಜನ ಹೇಳಿದ್ರಿ ಅಕ್ಕ ಮಿಷನ್ ಏನೋ ಸ್ವಲ್ಪ ಹಾಳಾಗಿದೆ ನೋಡ್ಕೊಳ್ಳಿ ಅಂತ. ಪ್ರಾಮಿಸು ನನಗೆ ಅನ್ನಿಸ್ತಿದೆ ನನ್ನ ಮಿಷನ್ ಸ್ವಲ್ಪ ಹೊಗೆ ಹಾಕ್ಕೊಂಡಿದೆ ಅಂತ. ಯಾಕಂತಂದರೆ ಸುಮಾರು ವೆಯ್ಟು ನನಗೆ ಗೊತ್ತಾಗ್ತಿದೆ, ನಾನು ತುಂಬ ಕಡಿಮೆ. ಇವತ್ತಂತೂ ಮತ್ತೆ ಒಂದೂವರೆ ಕೆ ಜಿ ಜಾಸ್ತಿ ತೋರಿಸ್ತಾ ಇದೆ ಸ್ನೇಹಿತರೆ. ಏನು seventy six point five hundred ಇದೀನ ನಾನು, ಅಷ್ಟೊಂದು ಜಾಸ್ತಿ ತೋರಿಸ್ತಾ ಇದೆ. ಸೊ ಹಾಗಾಗಿನೇ ನಾನೇನು ಮಾಡಿದ್ದೀನಿ, ಒಂದು ಹೊಸ ಮಿಷನ್ನು ನೋಡಿ ಸ್ವಲ್ಪ ಕಾಸ್ಟ್ಲಿ ಆದರೂ ಒಂದು ತೌಸಂಡ್ ರುಪೀಸ್ದು ಒಂದು ಬುಕ್ ಮಾಡಿದ್ದೀನಿ ಸ್ನೇಹಿತರೆ. ಬಂದಿದ್ದ ತಕ್ಷಣ ತೋರಿಸ್ತೀನಿ, ನೋಡೋಣ. ಅದನ್ನು ಏನೋ ಎರಡು ವರ್ಷ ವಾರಂಟಿ ಅಂತ ಹೇಳಿದ್ದಾರೆ, ಹೆಂಗೋ ಏನೋ ಗೊತ್ತಿಲ್ಲ. ಬಟ್ ನಾನಂತೂ ಬುಕ್ ಮಾಡಿಬಿಟ್ಟೆ. ಯಾಕಂದರೆ ಅದು ನನಗೆ ಲೈಫ್ ಬೇಕಾಗ್ತಾ ಇರುತ್ತೆ. ನಿಮಗೆ ರಿವ್ಯೂ ಮಾಡೋದಕ್ಕೂ ಅಷ್ಟೇ, ನನಗೆ ಡೈಲಿ ನೋಡ್ಕೊಳ್ಳೋದಕ್ಕೂ ಅಷ್ಟೇ. ಅಯ್ಯೋ ಸಾವಿರ ರೂಪಾಯಿ ಹೆಂಗಪ್ಪ ಹೆಂಗಪ್ಪ ಅಂತ ಅಂದ್ಕೊತಾ ಇದ್ದೆ. ಆದರೂ ಕೂಡ ಇಲ್ಲ, ಇದಕ್ಕೋಸ್ಕರ ನಾನು ಮಾಡೋದೆಲ್ಲೂ ವೇಸ್ಟ್ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಪರ್ಫೆಕ್ಟ್ ವೆಯ್ಟ್ ಅನ್ನೋದು ನನಗೆ ಗೊತ್ತಾಗಬೇಕು. ಅಲ್ಲಿವರೆಗೂ ನನಗೆ ಒಂಥರ ಅಯ್ಯೋ ನಾನು ನಿಜವಾಗ್ಲೂ ಅಷ್ಟೊಂದು ಜಾಸ್ತಿ ಆಗ್ಬಿಟ್ಟಿದ್ದೀನಿ ಅಜ ಬೆಳಗ್ಗೆಯಿಂದ ನನ್ನ ಟೆನ್ಷನ್ಗೆ ಡಯಟ್ ಮಾಡೋಕ್ಕೂ ಆಗಿಲ್ಲ. ಇನ್ನು ಬರೋರು ಹೋಗೋರು ಸ್ವಲ್ಪ ಹಾಗೆ ಹೀಗೆ ಅನ್ನೋಷ್ಟರೊಳಗೆ ಡೇ ಎಲ್ಲ ನನಗೆ ಇದಾಗೋಯ್ತು. ಬೆಳಗ್ಗೆಯಿಂದ ನನಗೆ ಅದೇ ಮೂಡಲ್ಲಿದ್ದೀನಿ, ಅಯ್ಯೋ ಒಂದೂವರೆ ಕೆ ಜಿ ಜಾಸ್ತಿ ತೋರಿಸ್ತಾ ಇದೆ. ಒಂದು ಈಗ ಕೂಡ ನಾನು ನೋಡಿದಾಗಲೂ ಕೂಡ ಎಪ್ಪತ್ತಾರೂವರೆ ಮೇಲೇ ಇದೆ ಹೊರತು ಕಡಿಮೆನೇ ತೋರಿಸ್ತಾ ಇಲ್ಲ. ಸೊ ಹಾಗಾಗಿ ನೋಡಿ ಒಳ್ಳೆಯದು, ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದೀನಿ, ನೋಡೋಣ ಅದು ಯಾವ ಥರ ಬರುತ್ತೋ ಏನೋ ನೋಡೋಣ. ಓಕೆ, ಇನ್ನು ಸುಮಾರಷ್ಟು ಜನ ನಿನ್ನೆ ವೆಯ್ಟು ರಿವ್ಯೂ ಮಾಡಿದ್ನಲ್ವ, ಅದರಲ್ಲಿ ನೋಡಿಬಿಟ್ಟು ಅಕ್ಕ ನಾನು ವೆಯ್ಟು ಚೆನ್ನಾಗಿ ರೆಡ್ಯೂಸ್ ಆಗಿದ್ದೆ, ವೆಯ್ಟು ಕಡಿಮೆ ಆಗಿದ್ದೀನಿ, ಆದರೆ ಒಂದು ಸ್ವಲ್ಪ ದಿನ ಆದಮೇಲೆ ವೆಯ್ಟ್ ಸ್ಟ್ರಕ್ ಆಗಿಬಿಟ್ಟಿದೆ, ವೆಯ್ಟ್ ಸ್ಟ್ರಕ್ ಆಗಿಬಿಟ್ಟಿದೆ ನನಗೆ, ಅದನ್ನು ಹೆಂಗೆ ಮತ್ತೆ ರಿಡ್ಯೂಸ್ ಮಾಡೋದು ಮತ್ತು ಹೆಂಗೆ ವೆಯ್ಟ್ ಲಾಸ್ ಮಾಡೋದು ಅಂತ ಪಾಪ ಇದು ಈ ಒಂದು ವಿಡಿಯೋಗೆ ಎಲ್ಲ ಸುಮಾರಷ್ಟು ಜನ ಸುಮಾರು ದಿನದಿಂದ ಕೇಳ್ತಾ ಇದ್ದಾರೆ. ಓಕೆ, ನಾನು ಕಮೆಂಟಲ್ಲಿ ಹೇಳ್ತಿದ್ದೀನಿ ಅವ್ರಿಗೆ ಈ ಥರ ಮಾಡಿ ಅಂತ, ಆದರೂ ಕೂಡ ಪಾಪ ಅವ್ರಿಗೆ ಇನ್ನೂ ಕೆಲವ್ರಿಗೆ ಅದೇ ಪ್ರಾಬ್ಲಮ್ ಇರೋದ್ರಿಂದ ಅವ್ರಿಗೆ ಅರ್ಥ ಆಗೋ ಥರ ನಾನು ಒಂದು ವೀಡಿಯೋ ಮುಖಾಂತರ ನಾನು ಹೇಳಿದ್ರೆ ನೀವು ನಿಜವಾಗ್ಲೂ ಅದು ಫಾಲೋ ಮಾಡೋಕ್ಕಾಗುತ್ತೆ. ಕಮೆಂಟ್ ಬಾಕ್ಸಲ್ಲಿ ನಾನು ಎಷ್ಟೇ ನಾನು ನನ್ನ ಭಾವಗಳಿಗೊಂದಿ ಭಾವಗಳೊಂದಿಗೆ ಹೆಂಗೆ ಫೀಡ್ ಇದು ಮಾಡಿ ಕಳಿಸಿದ್ರು ಕೂಡ ಅದು ಪಾಪ ಅವ್ರು ಹೆಂಗೆ ಅರ್ಥ ಮಾಡ್ಕೊತಾರೆ ಅನ್ನೋದು ನನಗೆ ಯಾವಾಗಲೂ, ಯಾಕಂದರೆ ನನಗೆ ನಾನು ಯಾವ ರೀತಿ ಅರ್ಥ ಮಾಡ್ಕೊತೀನೋ ಕೆಲವರು ಅವ್ರ ಅರ್ಥದಲ್ಲಿ ಏನೋ ಒಂದು ಪಾಪ ಕಮೆಂಟ್ ಮಾಡಿರ್ತಾರೆ, ಕೆಲವೊಂದು ನನಗೆ ಅರ್ಥ ಆಗಲ್ಲ, ನನ್ಗೆ ಅವಾಗ ತುಂಬ ಬೇಜಾರಾಗುತ್ತೆ. ಪಾಪ ಅವ್ರೇನೋ ಪಾಪ ಡೌಟನ್ನ ಕರೆಕ್ಟಾಗಿ ಕೇಳಿದ್ದಾರೆ, ಇದು ನನಗೆ ಬೇರೆ ರೀತಿ ಅರ್ಥ ಆಗುತ್ತೆ ಅಂತ ಒಂದೊಂದು ಕಮೆಂಟನ್ನ ಆ ಥರದ್ದು ಏನಾದರೂ ಸ್ವಲ್ಪ ಕನ್ಫ್ಯೂಸ್ ಆಗೋಂಥ ಕಮೆಂಟ್ ಇದ್ದರೆ ನಿಧಾನವಾಗಿ ಯೋಚನೆ ಮಾಡಿ ಎರಡು ಮೂರು ಸಲ ಓದಿ ಆಮೇಲೆ ರಿಪ್ಲೈ ಕೊಡ್ತಾ ಇರ್ತೀನಿ. ಓಕೆ, ಸುಮಾರಷ್ಟು ಜನ ಏನಂದರೆ ವೆಯ್ಟ್ ಸ್ಟ್ರಕ್ ಆಗಿಬಿಡುತ್ತೆ, ವೆಯ್ಟ್ ಸ್ಟ್ರಕ್ ಆಗಿಬಿಡುತ್ತೆ, ಏನು ಮಾಡಬೇಕು ಅಂತ ಕೇಳ್ತಾ ಇದ್ರಿ ಅಲ್ವಾ. ಸೊ ವೆಯ್ಟ್ ಸ್ಟ್ರಕ್ ಆದರೆ ನೀವು ಟೆನ್ಷನ್ನೇ ತಗೊಳ್ಳೋದು ಬೇಡ, ಓಕೆನಾ. ಅದು ಆವಾಗ ಆವಾಗ ನಾವು ಒಂದು ಏಳು ಎಂಟು ಕೆ ಜಿನೋ ಒಂದು ಹತ್ತು ಕೆ ಜಿನೋ ಕಡಿಮೆ ಆದಾಗ ಅದು ಸರ್ವೇ ಸಾಮಾನ್ಯ, ನಮಗೆ ವೆಯ್ಟ್ ಅನ್ನೋದು ಸ್ಟ್ರಕ್ ಆಗ್ತಾ ಇರುತ್ತೆ. ನಾವೇನೇ ಡಯಟ್ ಮಾಡಿದ್ರು ಎಷ್ಟೇ ಮಾಡಿದ್ರೂ ಕೂಡ ಅದು ಏನಾಗುತ್ತೆ, ಇದ್ದಿದ್ದ ವೆಯ್ಟಲ್ಲೇ ಇರ್ತೀವಿ, ಇಲ್ಲ ಇರೋದಕ್ಕಿಂತ ಜಾಸ್ತಿನೇ ಇರ್ತೀವಿ, ಇಲ್ಲ ಒಂದು ವಾರ ಹತ್ತು ದಿವಸ ಆದರೂ ಸೇಮ್ ವೆಯ್ಟೇ ತೋರಿಸ್ತಾ ಇರುತ್ತೆ. ಸೊ ಅದಕ್ಕೆ ತಲೆ ಕೆಡಿಸ್ಕೋಬೇಡಿ. ಅಲ್ಲಲ್ಲಿ ಸ್ವಲ್ಪ ಕೆಮ್ಮಿದೆ ಅಲ್ವಾ, ಸ್ವಲ್ಪ ತೊದಲ್ತೀನಿ, ಬೈಕೋಬೇಡಿ. ಏನು ಮಾಡಬೇಕಪ್ಪ ಅಂತಂದರೆ ಒಂದು ಟೂ ಡೇಸು ಚೆನ್ನಾಗಿ ಚೀಟ್ ಮೀಲ್ಸ್ ಮಾಡಿಬಿಡಿ ಸ್ನೇಹಿತರೆ. ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ನೀವೊಂದು ಎಪ್ಪತ್ತೈದುವರೆನೋ ಎಪ್ಪತ್ತಾರು ಇದ್ದೀರಾ, ಎಪ್ಪತ್ತಾರರಿಂದ ಮೇಲಕ್ಕೆ ಹೋಗ್ತಾಯಿಲ್ಲ ಕೆಳಗಡೆಗೂ ಹೋಗ್ತಾಯಿಲ್ಲ ಅಂತ ಅಂದಾಗ ಚೆನ್ನಾಗಿ ತಿಂದು ಒಂದು ಎಪ್ಪತ್ತೇಳಕ್ಕೆ ಬಂದುಬಿಡಿ. ಒಂದು ಎಪ್ಪತ್ತೇಳು ಎಪ್ಪತ್ತಾರೂವರೆನೋ ಇರೋದಕ್ಕಿಂತ ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ಫುಲ್ ಒಂದು ಟೂ ಡೇಸಲ್ಲಿ ನಿಮ್ಗೆ ಏನು ಇಷ್ಟನೋ ನಾರ್ಮಲಾಗಿ ರೈಸ್ ತಿನ್ನಿ, ನಾರ್ಮಲಾಗಿ ಇದು ಮಾಡಿ.
ಏನು ತಿನ್ನಬೇಕೋ ಅದನ್ನೆಲ್ಲ ಒಂದು ಟೂ ಡೇಸ್ ತಿಂದ್ಬಿಡಿ ಸ್ನೇಹಿತರೆ. ಆಮೇಲೆ ನೆಕ್ಸ್ಟ್ ಈಗ ಟೂ ಡೇಸ್ ಆದಮೇಲೆ ನೆಕ್ಸ್ಟ್ ದಿನದಿಂದ ಫುಲ್ ಆ್ಯಂಡ್ ಫುಲ್ ಸ್ಟ್ರಿಕ್ಟಾಗಿ ಮಾಮೂಲಿ ನೀವು ಹಳೆ ಡಯಟ್ ಏನು ಮಾಡ್ತಿದ್ರೋ ಆ ಡಯಟನ್ನು ಮಾಡ್ಕೊತಾ ಬನ್ನಿ. ಆಗ ನಿಮ್ಮ ವೆಯ್ಟ್ ಅನ್ನೋದು ಫಸ್ಟು ಜಾಸ್ತಿ ಆಗಿರೋದು ರಿಡ್ಯೂಸ್ ಆಗುತ್ತೆ, ಅದ್ರ ಜೊತೆಗೆ ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ. ನನಗೂ ಸುಮಾರು ಸಲ ಕೆಲವೊಂದು ಸಲ ಮೂರ್ನಾಲ್ಕು ದಿನ ಒಂದೇ ವೆಯ್ಟ್ ತೋರಿಸುತ್ತೆ. ಈಗ ಅದು ನಾವು ಕರೆಕ್ಟಾಗಿ ಸ್ಟ್ರಿಕ್ಟಾಗಿ ಡಯಟ್ ಮಾಡಿ ಕೂಡ ಅದೇ ಥರ ಮ ಕಾಣಿಸ್ತಾ ಇದೆ ವೆಯ್ಟು, ಅದೇ ಥರ ತೋರಿಸ್ತಾ ಇದೆ ಅಂದರೆ ಮಾತ್ರನೇ ನೀವು ಟೂ ಡೇಸ್ ಚೆನ್ನಾಗಿ ಚೀಟ್ ಮೀಲ್ಸ್ ಮಾಡಿ ಮತ್ತೆ ನೀವು ರೀ ಡಯಟ್ ಅನ್ನೋದು ಸ್ಟಾರ್ಟ್ ಮಾಡಿ, ಓಕೆನಾ? ಇಲ್ಲ ಚೀಟ್ ಮೀಲ್ಸ್ ಮಾಡಿ ಚೀಟ್ ಮೀಲ್ಸ್ ಮಾಡಿ ನನಗೆ ಅದೇ ವೆಯ್ಟ್ ತೋರಿಸುತ್ತೆ ಅಂದರೆ ನಾನೇನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಈಗ ನಾನು ಕೂಡ ಇವ ಟುಡೇ ನನಗೆ ಗೊತ್ತಾಗುತ್ತೆ, ಓಕೆ ನಿನ್ನೆ ನಾನು ಈ ಚೀಟ್ ಮೀಲ್ ಮಾಡಿದ್ದೀನಿ, ನಿನ್ನೆ ಈ ಐಟಮ್ ತಿಂದಿದ್ದೀನಿ ನಾನು, ಹಾಗಾಗಿನೇ ನನಗೆ ಇವತ್ತೊಂದು ನೂರು ಗ್ರಾಮ್ ಕೂಡ ಕಡಿಮೆ ಆಗಿಲ್ಲ. ಮತ್ತು ಮಾರನೇ ದಿವಸ ಏನಾದರೂ ತುಂಬ ಸ್ಟ್ರಿಕ್ಟಾಗಿದ್ದರೆ ಆ ನೂರು ಗ್ರಾಮ್ಗೆ ಇನ್ನೊಂದು ಇನ್ನೂರು ಗ್ರಾಮ್ ಸೇರಿಸಿ ಕೂಡ ಕಡಿಮೆ ಆಗೋದು ಉಂಟು. ಯಾವಾಗ ಒಂದೇ ವೆಯ್ಟು ಹಿಂಗೊಂದು ವಾರದಿಂದ ನನಗೆ ಸ್ಟ್ರಕ್ ಆಗಿಬಿಟ್ಟಿದೆ ಅಕ್ಕ ಅಂತ ಅಂದಾಗ ಅದು ನೀವು ಈ ಥರದ್ದೊಂದು ಟಿಪ್ಪನ್ನ ಯೂಸ್ ಮಾಡಿ, ಖಂಡಿತವಾಗ್ಲೂ ಇದು ವರ್ಕ್ ಆಗುತ್ತೆ, ಓಕೆನಾ? ಇನ್ನು ನಮಗೆ ಯಾಕೆ ವೆಯ್ಟ್ ನಾವು ಏನೇ ಮಾಡಿದ್ರೂ ವೆಯ್ಟ್ ಯಾಕೆ ರೆಡ್ಯೂಸ್ ಆಗ್ತಾಯಿಲ್ಲ, ವೆಯ್ಟ್ ಯಾಕೆ ಕಡಿಮೆನೇ ಆಗ್ತಾಯಿಲ್ಲ ಅಂದರೆ ಫಸ್ಟು ನೀವು ನಿಮ್ಮ ಲೈಫ್ ಸ್ಟೈಲು, ನಿಮ್ಮ ಡೇ ರೊಟೀನು ಚೇಂಜ್ ಆಗಬೇಕು, ಓಕೆನಾ? ಎಷ್ಟೊತ್ತಿಗೋ ಮಲ್ಕೊಂಡು ಎಷ್ಟೊತ್ತಿಗೋ ಎದ್ದು ಬೇಕಾಬಿಟ್ಟಿ ತಿಂದಾಗ ಬೇಕಾಬಿಟ್ಟಿ ಇದು ಮಾಡಿದಾಗ ಬರೀ ಫುಡ್ಡಿಂದನೇ ಅಲ್ಲ ಸ್ನೇಹಿತರೆ, ಡಯಟಿಂದ ನಾನು ಹೇಳಲ್ವ ಯಾವಾಗ್ಲೂ ಲೈಫ್ ಸ್ಟೈಲ್ ಚೇಂಜ್ ಆಗಬೇಕು ಫಸ್ಟು. ನಾವು ಕರೆಕ್ಟಾಗಿ ನೀರು ಕುಡಿತಾ ಇದ್ದೀವ, ಕರೆಕ್ಟಾಗಿ ವಾಶ್ರೂಮ್ಗೆ ಹೋಗ್ತಾ ಇದ್ದೀವ. ಇನ್ನೂ ಕೆಲವ್ರಿಗೆ ಏನು ಗೊತ್ತಾ, ಕರೆಕ್ಟಾಗಿ ಮೋಷನ್ಸೇ ಆಗಲ್ಲ. ಸೊ ಹಾಗಾಗಿ ಏನಾಗ್ಬಿಡುತ್ತೆ, ಆ ಮೋಷನ್ಸ್ ಆಗದೆ ಇರೋದ್ರ ಕಾರಣದಿಂದ ಹಳೆ ಸ್ಟಾಕೆಲ್ಲ ಒಲ್ ಹೊಟ್ಟೆ ಒಳಗಡೆನೇ ಇದ್ದರೆ ಕೂಡ ಸುಮಾರು ಒಂದು ಕೆ ಜಿ ಎರಡು ಕೆ ಜಿ ಹೆಚ್ಚು ಕಡಿಮೆ ಇದ್ದೇ ಇರುತ್ತೆ. ಫಸ್ಟು ನಮಗೇನು ಪ್ರಾಬ್ಲಮ್ ಇದೆ ವೆಯ್ಟ್ ಲಾಸ್ ಆಗ್ತಾಯಿರೋ ಆಗದೇ ಇರೋದಕ್ಕೆ ಅಂತ ಫಸ್ಟು ಮೋಷನ್ಸ್ ಕರೆಕ್ಟಾಗಿ ಆಗೋ ಥರ ಮಾಡ್ಕೊಳ್ಳಿ. ಮಲಬದ್ಧತೆ ಏನಾದರೂ ಇದೆಯಾ ಅದನ್ನು ಫಸ್ಟು ಕ್ಲಿಯರ್ ಮಾಡ್ಕೊಳ್ಳಿ, ಡೇ ಡೈಲಿ ಇದು ಮಾಡ್ಕೊಳ್ಳೋ ಥರ. ಆಮೇಲೆ ನಾವು ಕರೆಕ್ಟಾಗಿ ನಿದ್ದೆ ಮಾಡ್ತಾಯಿದ್ದೀವ ಅದನ್ನು ಚೆಕ್ ಮಾಡ್ಕೊಳ್ಳಿ. ಆಮೇಲೆ ನಾವು ಕರೆಕ್ಟಾಗಿ ವಾಟ್ರ್ ಕುಡಿತಾ ಇದ್ದೀವ, ವರ್ಕೌಟ್ ಮಾಡ್ತಾಯಿದ್ದೀವ, ವಾಕಿಂಗ್ ಮಾಡ್ತಾಯಿದ್ದೀವ, ಇದನ್ನೆಲ್ಲ ನೋಡ್ಕೋಬೇಕು ಸ್ನೇಹಿತರೆ. ಅದ್ರ ಜೊತೆಗೆ ಮೇನ್ ಇಂಪಾರ್ಟೆಂಟು ಫುಡ್ಡು ಎಷ್ಟು ತೊಗೊತಾ ಇದ್ದೀವಿ, ಯಾವ ಟೈಮ್ಗೆ ಏನು ಕ್ವಾಂಟಿಟಿ ತೊಗೊತಾ ಇದ್ದೀವಿ ಅನ್ನೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಸೊ ಇದಿಷ್ಟನ್ನು ಫಾಲೋ ಮಾಡಿಕೊಂಡು ಕರೆಕ್ಟ್ ವೇಯಲ್ಲಿ ನಿಧಾನವಾಗೇ ವೆಯ್ಟ್ ಲಾಸ್ ಆಗಿ, ಪರವಾಗಿಲ್ಲ. ಒಂದೇ ತಿಂಗ್ಳಿಗೆ ನಾವು ಐದಾರು ಕೆ ಜಿ ಅವ್ರು ಹಾಕ್ತಿದ್ದಾರೆ, ನಾನು ಹಾಕ್ತಿಲ್ಲ, ಇವ್ರು ಹಾಕ್ತಿದ್ದಾರೆ ಅನ್ನೋದು ಬಿಟ್ಟು ನಿಮ್ಮ ಬಾಡಿಗೆ ತಕ್ಕನಂಗೆ ನೀವು ಎಷ್ಟು ಕಡಿಮೆ ಆಗಬೇಕೋ ಅಷ್ಟು ಪಕ್ಕಾ ಕಡಿಮೆ ಆಗ್ತೀರಾ. ಒಂದು ವೇ ಅಲ್ಲಿ ಕರೆಕ್ಟಾಗಿ ನೀವು ವೆಯ್ಟ್ ಲಾಸ್ ಅನ್ನೋದನ್ನು ಮಾಡ್ತಾ ಹೋಗಿ. ಇದಿಷ್ಟು ಇವತ್ತಿನ ವ್ಲಾಗ್ ಸ್ನೇಹಿತರೆ. ದಯವಿಟ್ಟು ಬೈಕೋಬೇಡಿ, ನನಗೆ ವೀಡಿಯೋನೇ ಇಲ್ಲ ಎಕ್ಸ್ಪ್ಲೈನ್ ಮಾಡೋದಕ್ಕೆ. ಇನ್ನೂ ಒಳ್ಳೊಳ್ಳೆ ಡೌಟ್ಸ್ ಜೊತೆಗೆ ನಾನು ಒಳ್ಳೊಳ್ಳೆ ಎಕ್ಸ್ಪ್ಲೈನ್ ಮಾ ಎಕ್ಸ್ಪ್ಲನೇಷನ್ ಮಾಡ್ತಾ ಹೋಗ್ತೀನಿ.
ನಿಮಗಂತೂ ಒಳ್ಳೊಳ್ಳೆ ಟಿಪ್ಸ್ ಕೊಡ್ತಾ ಇರ್ತೀನಿ. ವೀಡಿಯೋನ ಪ್ರತಿ ವೀಡಿಯೋನು ಲಾಸ್ಟ್ವರೆಗೂ ನೋಡೋದಕ್ಕೆ ಟ್ರೈ ಮಾಡಿ. ನಿಮಗೆ ತುಂಬ ತುಂಬ ಇನ್ಫಾರ್ಮೇಷನ್ನು, ಒಳ್ಳೊಳ್ಳೆ ಟಿಪ್ಸು ಸಿಗುತ್ತೆ. ನಾನು ಇದ್ರ ಬಗ್ಗೆ ತುಂಬಾ ಸರ್ಚ್ ಮಾಡಿ ಇದ್ರ ಬಗ್ಗೆ ಎಲ್ಲ ಈ ಥರ ಮಾತಾಡಬೇಕು ಅಂತ ನೋಡ್ತಾ ನೋಡ್ತಾ ನಿಮ್ಗೆ ಹೇಳ್ತಾ ಇರ್ತೀನಿ. So thank you for watching, thank you for your support, bye.